ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಈಗಾಗಲೇ ಗೊತ್ತಿದೆ, 2024ರ ಒಂದು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ ಒಂದು ಮೊದಲ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಈಗಾಗಲೇ ಬಿಟ್ಟಿರ್ತಾರೆ. ಹಾಗಾದರೆ ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಬಂದಂಥ ವಿದ್ಯಾರ್ಥಿಗಳ ಹೆಸರು ನೀವು ನೋಡ್ಕೊಂಡಿದ್ರೆ, ನೀವು ಯಾವ ಡೇಟಿಗೆ, ಅಂದರೆ ಯಾವ ದಿನಾಂಕದೊಳಗೆ ನೀವು ಅಡ್ಮಿಷನನ್ನು ಮಾಡಲಿಕ್ಕೆ ಹೋಗಬೇಕು ಅನ್ನುವಂಥದ್ದನ್ನು ಈ ಒಂದು ನೋಟಿಫಿಕೇಷನ್ನ ಕೆಇಎದವರು ಬಿಟ್ಟಿದ್ದಾರೆ. ಅದನ್ನು ನಿಮಗೆ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೀನಿ ನೋಡಿರಿ. ಪತ್ರಿಕಾ ಪ್ರಕಟಣೆ: ಕರ್ನಾಟಕ ವಸತಿ ಶಿಕ್ಷಣ ಸಂಘ ಸಂಸ್ಥೆಗಳ ಸಂಘದಡಿ ಕಾರ್ಯನಿರ್ವಹಿಸಿದ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಏಕಲವ್ಯ ಮಾದರಿ, ಅಟಲ್ ಬಿಹಾರಿ ವಾಜಪೇಯಿ, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಸಂಗೊಳ್ಳಿ ರಾಯಣ್ಣ, ಕವಿರತ್ನ, ಗಾಂಧಿ ತತ್ವ, ಶ್ರೀ ನಾರಾಯಣ ಗುರು ಮುಂತಾದ ವಸತಿ ಶಾಲೆಗಳ ಒಂದು ಆರನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಮತ್ತು ಅಭ್ಯರ್ಥಿಗಳು ದಾಖಲಿಸಿರುವ ಇಚ್ಛೆ ಆಯ್ಕೆಗಳ ಆಧಾರದ ಮೇಲೆ ಮೊದಲ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶ ದಿನಾಂಕ 3-6-2024ರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಅಂದರೆ ನಿಮ್ಗೆ ಈಗಾಗಲೇ ನೀವು ಫಸ್ಟ್ ರೌಂಡನ್ನು ಬಿಟ್ಟಿದ್ದಾರೆ, ಯಾವುದು ಕ್ಯಾಟಗರಿ ವೈಸು. ಹಾಗೆ ನಿಮ್ಮ ಒಂದು ಆಯ್ಕೆ ಪಟ್ಟಿಯಲ್ಲಿ ಫಸ್ಟ್ನೇ ಒಂದನೇ ರೌಂಡನ್ನು ಬಿಟ್ಟಿದ್ದಾರೆ. ಈಗ ಸ್ವಲ್ಪ ಸಾಕಷ್ಟು ಲೇಟ್ ಆಯಿತು ಈ ಬಾರಿ. ಆದರೂ ಸ್ವಲ್ಪ ಒಂದು ಇಲೆಕ್ಷನ್ ಆದಮೇಲೆ ಈ ಒಂದು 3ನೇ ತಾರೀಕಿಗೆ ಫಸ್ಟ್ ರೌಂಡನ್ನು ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ವಿದ್ಯಾರ್ಥಿಗಳು, ನೀವು ನಿಮ್ಮ ಹೆಸರೇನಾದರೂ ಫಸ್ಟ್ ರೌಂಡಲ್ಲಿ ಬಂತಂದರೆ ನೀವು ಅದು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ನೀವು ಅಲ್ಲಿ ಕೊಡಬೇಕು, ಹಾಗೆ ನೀವು ಯಾವ ದಿನಾಂಕದೊಳಗೆ ಹೋಗಿ ಅಲ್ಲಿ ಸ್ಕೂಲಿಗೆ ಹೋಗಿ ಅಡ್ಮಿಷನನ್ನು ಮಾಡಬೇಕು ಎನ್ನುವಂಥದ್ದನ್ನು ಒಂದು ಈ ಒಂದು ನೋಟಿಫಿಕೇಷನ್ ಮುಖಾಂತರ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಸೀಟು ಹಂಚಿಕೆಯ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ವಿದ್ಯಾರ್ಥಿ ಅಭ್ಯರ್ಥಿಗಳು ದಿನಾಂಕ 7-6-2024ರ ಸಂಜೆ 5:30ರವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ಅಂದರೆ 7ನೇ ತಾರೀಕಿನ ಒಳಗೆ, ಈ ಇಬ್ಬರು 7ನೇ ತಾರೀಕಿನ ಒಳಗೆ, ಇವತ್ತು 5ನೇ ತಾರೀಕು, ಸೊ 7ನೇ ತಾರೀಕಿನ ಒಳಗೆ ನೀವು ಏನು ಮಾಡಬೇಕು, ನೀವು ಸಂಬಂಧಪಟ್ಟಂಥ ಒಂದು ಮೊರಾರ್ಜಿ ಶಾಲೆಗೆ ಹೋಗಿ ನೀವು ಅಡ್ಮಿಷನನ್ನು ಮಾಡುವಂಥದ್ದು. ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನುವಂಥದ್ದನ್ನು ನಾನು ಹಿಂದಿನ ವೀಡಿಯೋನಲ್ಲಿ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೆಳಗೆ ಕೊಟ್ಟಿರ್ತೀನಿ, ಆ ವಿಡಿಯೋನ ಒಮ್ಮೆ ನೋಡ್ಕೊಳ್ಳಿ. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲ ವಿದ್ಯಾರ್ಥಿಗಳು ಬೇಗ ನಿಮ್ಮ ಪಾಲಕರ ಜೊತೆ ಹೋಗಿ ಸ್ಕೂಲಿಗೆ ಹೋಗಿ ಅಡ್ಮಿಷನನ್ನು ಮಾಡಿ, ಹಾಗೆ ಸಂಬಂಧಪಟ್ಟಂಥ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನೀವು ಅಡ್ಮಿಷನನ್ನು ಮಾಡಿರಿ. ನೆಕ್ಸ್ಟ್ ಈಗ ಒಂದು ವೇಳೆ ನಿಮ್ಮ ಹೆಸರು ಒಂದೇ ಲಿಸ್ಟ್ನಲ್ಲಿ ಬಂದಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಇನ್ನೊಂದು ವೀಕ್ ಆದಮೇಲೆ ಆದಷ್ಟು ಬೇಗ ಸೆಕೆಂಡ್ ರೌಂಡನ್ನು ಸಹ ಬಿಡ್ತಾರೆ. ಅಲ್ಲೂ ಸ್ವಲ್ಪ ವೇಟ್ ಮಾಡಿ. ಸೆಕೆಂಡ್, ತರ್ಡ್, ಫೋರ್ತ್ ತನಕ, ಫಸ್ಟ್ ಮೂರು ನಾಲ್ಕನೇ ರೌಂಡ್ ತನಕ ಒಂದ್ಸಲ ರಿಸಲ್ಟನ್ನು ಬಿಡ್ತಾರೆ. ಸೊ ಸ್ವಲ್ಪ ವೇಟ್ ಮಾಡಿ ಯಾವುದಕ್ಕೂ. ಓಕೆ ವಿದ್ಯಾರ್ಥಿಗಳೇ, ಹಾಗೆ ಇದ್ರ ಬಗ್ಗೆ ಇನ್ನೂ ಏನಾದ್ರು ಹೆಚ್ಚಿನ ಇನ್ಫಾರ್ಮೇಷನ್ಗಳಿದ್ದರೆ ನಿಮಗೆ ತಕ್ಷಣ ತಿಳಿಸುವಂಥ ಕೆಲಸ ಮಾಡ್ತೀವಿ. ಹಾಗಾದರೆ ಈ ಒಂದು ಮಾಹಿತಿಯು ತಮಗೆ ಇದೇ ಇಷ್ಟವಾದರೆ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.